ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ.
ಅಥಣಿ ಮತಕ್ಷೇತ್ರದ ಬಿಜೆಪಿಯ ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ ಅವರು ಅಥಣಿ ಮತಕ್ಷೇತ್ರಕ್ಕೆ, ಸರ್ವ ಸಮಾಜಕ್ಕೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ. ಯುಗಾದಿ ಒಂದು ಜೀವನದ ಸಂಸ್ಕೃತಿ, ಅದೊಂದು ಮನುಷ್ಯತ್ವದ ಪಾಠ, ಬದುಕಿನ ಅರ್ಥ, ಭಾವನೆಗಳ ಮಹಾಪೂರ, ಪ್ರೀತಿಯ ಸಂಗಮ, ಮಾನವೀಯತೆಯ ಜಂಗಮ. ಪ್ರತಿ ವರ್ಷದ ಒಂದು ಪ್ರಕೃತಿ ಸಹಜ ಕ್ರಿಯೆಯೊಂದು ಇಡೀ ಜೀವ ಸಂಕುಲಕ್ಕೆ ಚೈತನ್ಯ ನೀಡುವ ಪರಿ ನಿಜಕ್ಕೂ ರೋಮಾಂಚನ. ಯುಗಾದಿ ಮನುಷ್ಯರ ನಡುವೆ ನಿಜವಾದ ಪ್ರೀತಿ, ನಿಷ್ಕಲ್ಮಶ ಮಮತೆ ನೀಡುತ್ತಾ ಇದೆ. ಇದೊಂದು ದೊಡ್ಡ ಸಂಭ್ರಮ. ಚಂದ್ರನನ್ನು ನೋಡುವುದು, ಎಲ್ಲರಿಗೂ ನಮಸ್ಕಾರ ಮಾಡುವುದು, ಹಿರಿಯರಿಂದ ಆಶೀರ್ವಾದ ತೆಗೆದುಕೊಳ್ಳುವುದು, ಸಮವಯಸ್ಕರ ಪರಸ್ಪರ ಕೈಕುಲುಕಿ thanks ಹೇಳುವುದು, ಎಂತಹ ಸಡಗರ! ಜಾತಿ ಭೇದ ಮತಗಳನ್ನ ಮರೆತು ವಿಶ್ವ ಮಾನವ ಸಂದೇಶವನ್ನ ಸಾರುತ್ತಾ ದುಃಖ ದುಮ್ಮಾನ ನಿರಾಶೆಗಳಲ್ಲೂ ಹೊಸ ಭರವಸೆಯನ್ನ ಹುಟ್ಟಿಸುತ್ತದೆ. ವಿಷಾದ ವಿಶಾಲತೆಯಲ್ಲೂ ಮನಸ್ಸು ವಿಶಾಲವಾಗುತ್ತೆ. ಬೇವಿನ ಚಿಗುರು ನಡುವೆ ಬೆಲ್ಲದ ಸವಿ ಸಹಿ ಹಾಕುತ್ತೆ. ಈ ಸುಡು ಬಿಸಿಲಲ್ಲೂ ಕೂಡ ಗಿಡ ಮರಗಳು ಚಿಗುರುವ ಪರಿ ಅಚ್ಚರಿ ತರುತ್ತೆ. ಭೂಮಿಯ ಒಡಲಾಳದ ಪ್ರೇಮವನ್ನು ಸ್ವೀಕರಿಸಿ ಗಿಡ ಮರಗಳ ಚಿಗುರುವುದು ಇದೆಲ್ಲ ಇದು ವಿಸ್ಮಯ. ಯುಗಾದಿ ನಿಮಗೆ ಸಂತೋಷ, ಸಮೃದ್ಧಿ ಮತ್ತು ಯಶಸ್ಸನ್ನ ತರಲಿ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಮಾಜಿ ಶಾಸಕರು ಮಹೇಶ್ ಕುಮಟಳ್ಳಿ. ವರದಿಗಾರರು ಇರ್ಫಾನ್ ತಾಂಬೋಳಿ.
ದೈವ ಗೆದ್ದ ಮುನಿ, ಜೀವ ಕಾಯೋದಣಿ, ಮಣ್ಣೆ ನಿನಗೆ ಚಿರಋಣಿ. ಯಮನ ತಡೆಯೋ ರಾಜನಿ, ಧರೆಗೆ ಒಲಿದ ಸೌಭಾಗ್ಯನಿ. ಕೋಟಿಗೊಂದು ಮನೆತನವೋ, ದಾನವೇ ಇವರಿಗೆ ಸಿರಿತನವೋ, ನ್ಯಾಯ ನೀತಿಗೆ ಕನ್ನಡಿಯೋ, ಸತ್ಯ ಧರ್ಮಕ್ಕೆ ಮುನ್ನುಡಿಯೋ.